ಮೇನ್ ಇದೆ ಅಷ್ಟೇ, ಜಾಸ್ತಿ
ಹೆಸರು ಬಿಟ್ಟು ಮಾತಾಡಿ.
ಹಾಂ, ಹೇಳಿ.
ನಮ್ಮ ಕರ್ನಾಟಕ ರಾಜ್ಯ ನಗರ ಪಾಲಿಕೆ ನಗರಸಭೆ ಪುರಸಭೆ ಪೌರ ಕಾರ್ಮಿಕರ ಮಹಾಸಂಘದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮೈಸೂರು ನಾರಾಯಣ್ ಸಾರು ಹಾಗೂ ರಾಜ್ಯದ ಎಲ್ಲ ಜ ಅಧ್ಯಕ್ಷರುಗಳು ಹಾಗೂ ಬೆಂಗಳೂರು ನಗರ ಕಮಿಟಿ ಅನ್ನ ಎಲ್ಲ ಕಮಿಟಿ ಸದಸ್ಯರಿಂದ ಒಂದು ಇವತ್ತೇನು ಉದ್ದೇಶ ಅಂದರೆ, ನಮ್ಮ ಪೌರ ಕಾರ್ಮಿಕರಿಗೆ ಒಂದು ವರ್ಷ ಆಗಿದೆ ಕಾಯಂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಿ ಜೆ ಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದುವರೆಗೂ ಕಾಯಂ ಮಾಡಿಲ್ಲ. ಕ್ಯಾಬಿನೆಟ್ ಎಲ್ಲ ಪಾಸಾಗಿದೆ. ಮೂವತ್ತನೇ ತಾರೀಕುವರೆಗೂ ಸಹ ನಮ್ಮ B B M P commissioner ಗಡುವು ಕೊಟ್ಟಿದ್ದಾರೆ, ಬಿಡುಗಡೆ ಮಾಡ್ತೀನಂತ. ಬಿಡುಗಡೆ ಪಟ್ಟಿ ಬಿಡುಗಡೆ ಮಾಡಿಲ್ಲ ಅಂದರೆ ನಮ್ಮ ಇಡೀ ಬೆಂಗಳೂರು ಪೌರ ಕಾರ್ಮಿಕರೆಲ್ಲ ನಾವು ಹೋರಾಟ ಮಾಡಿ ನಮ್ಮ ಹಕ್ಕನ್ನು ಪಡ್ಕೊಳಕ್ಕೆ ರೆಡಿಯಾಗಿದ್ದೀವಿ. ಕಮಿಷನರು ಮೂವತ್ತನೇ ತಾರೀಕು ಬಿಡುಗಡೆ ಮಾಡ್ತೀನಿ ಅಂತಿಲ್ಲ. ಅದೇ ರೀತಿ ಆಟೋ ಡ್ರೈವರ್, ಹೆಲ್ಪರ್, ಲೋಡರ್ ಕೂಡ ತುಂಬ ಅವ್ರಿಗೂ ಕೂಡ ನೇರವೇತನ ಆಗಬೇಕು, ಅದಕ್ಕೋಸ್ಕರ ಹೋರಾಟ. ಇವಾಗ ಇವಾಗಲೇ ನಮ್ಮ ಪೌರ ಕಾರ್ಮಿಕರು ಅವಲಂಬಿತ ಮಕ್ಕಳಂತ ಜೆ ಎಚ್ ಅವರು ಇದ್ದಾರೆ, ಅವ್ರನ್ನೂ ಕೂಡ ನೇರವೇತನ ತಗೋಬೇಕಂತ ಒಂದು ಸಬ್ಜೆಕ್ಟ್ ಇದೆ. ಈ ರೀತಿ ನಮ್ಮ ಸಂಘದ ವತಿಯಿಂದ ಹಲವಾರು ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಮ್ಗೆ ಒಂದೇ ಗುರಿ, ನಮ್ಮ ಪೌರ ಕಾರ್ಮಿಕರು ಕಾಯಂ ಆಗಬೇಕು, ನೇರವೇತನ ಇಂದ ಕಾಯಂ ಆಗಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟ sir.
Okay sir.
ನಮ್ಮ ಹೆಸರು sir?
B M Suresh Babu, Bengaluru ನಗರ ಅಧ್ಯಕ್ಷರು.
ದಸರಾ ಒಳಗಡೆ ಪರ್ಮನೆಂಟ್ ಮಾಡಲಿಲ್ಲ ಅಂದರೆ ನಾವು ದಸರಾ ಕಸ ಎಲ್ಲ ರೋಡಲ್ಲಿ ಹಂಗೆ ಬಿದ್ದಿರುತ್ತೆ ಸರ್. ನಾವು ಪೌರ ಕಾರ್ಮಿಕರು ನಾವು ಪೌರ ಕಾರ್ಮಿಕರು ದಸರಾದಲ್ಲಿ ಕಸ ಎತ್ತಲಿಲ್ಲ ಅಂದರೆ ಇಡೀ ಬೆಂಗಳೂರು ನಾರುತ್ತೆ. ಈ ದಸರಾ ಒಳಗಡೆ ನಮ್ಮ ಮೂವತ್ತನೇ ತಾರೀಕು ಒಳಗಡೆ ನಮಗೆ ಏನಾದರೂ ಒಂದು ತೀರ್ಮಾನ ಮಾಡಿ ನಮ್ಮ ಪರ್ಮನೆಂಟ್ ಆರ್ಡ್ರು ಸ್ವಲ್ಪ ಜನಕ್ಕೆ ನೇರವಾಗಿ ಕೊಟ್ಟರೆ ದಸರಾ ಕೆಲಸ ಮಾಡ್ತೀವಿ. ಇಲ್ಲಾಂದ್ರೆ ದಸರಾದಲ್ಲಿ ಇಡೀ ಬೆಂಗಳೂರು ನಾರಬೇಕು, ಸ್ಟ್ರೈಕ್ ಸ್ಟ್ರೈಕ್ ಮಾಡ್ತೀವಿ.
ಹ್ಞೂ.